ಕರಿಕೋಟು ಹಾಕಿದ ಮೇಲೆ ಅವನೇ ಬೆಂಕಿಯ ಬಲೆ ಕಣೋ, ಬೆಂಕಿಯ ಬಲೆ. ನೋಡು, ನಮ್ಮ ಭಾರತದಲ್ಲಿ ಅದೆಷ್ಟೋ ವಕೀಲ ಮಹಿಳೆಯರು ನಮ್ಮ ಭಾರತಕ್ಕೆ ಅಪಾರ ಕೊಡುಗೆಯನ್ನೇ ತಂದುಕೊಟ್ಟಿದ್ದಾರೆ. ರೋಂಡಾ ಗವರ್, ಮೀನಾಕ್ಷಿ ಆರೋರಾ, ಇಂದಿರಾ ಜೈಸಿಂಗ್, ಕರುನಾಡ ನುಡಿ, ಹೀಗೆ ಹಲವಾರು ಮಹಿಳೆಯರು ನಮ್ಮ ದ್ವಾರಕ್ಕೆ ಮೌಢ್ಯವನ್ನು ದೂರ ಮಾಡಿಕೊಟ್ಟಿದ್ದಾರೆ ಕಣೋ. ಅದರಂತೆ ನಿಮ್ಮಂತ ರಾಕ್ಷಸರು, ಕಾಂಜಾ ಪಿಂಜಿ ರಾಕ್ಷಸರಿಗೆ ಹುಟ್ಟಾಡಿಸ್ಲಾರ್ದ ಮಾಡ್ಬಿಟ್ಟು.
ನಮ್ಮ ವ್ಯವಹಾರಕ್ಕೆ ಅಡ್ಡಿ ಬರುವ ಯಾವುದೇ ಯಾವುದೇ ವಕೀಲರು ಈ ನೆಲದ ಮೇಲೆ ಇರಬಾರದು.
ಏ ಕರಿ ಹಾವು, ನಾನು ವೇಶ್ಯಾವಾಟಿಕೆ ದಂಧೆ, ಕಿಡ್ನಾಪಿಂಗ್ ದಂಧೆ ಮಾಡುತ್ತಿದ್ದಕ್ಕೆ ನನ್ನ ಮೇಲೆ IPC section 364A, 366B case file ಮಾಡಿ FIR ಹಾಕಿ ಖುಷಿ ಪಡ್ತಾ ಇದೆಯಲ್ವಾ? ಈಗ ನಿನ್ನ ಈ ಕಂದ ಚಿತ್ಕಾರ ಕೇಳಿ ನಾವು ಖುಷಿ ಪಡ್ತೀವಿ.
ದಯವಿಟ್ಟು ನನ್ನ ಹೊಡಿಬೇಡಿ. ನಾನು ಆಯುಧ ಇಲ್ಲದೆ ಕುರುಕ್ಷೇತ್ರದಲ್ಲಿ ಕಾಲಿಟ್ಟು ತಪ್ಪು ಮಾಡಿಬಿಟ್ಟೆ. ಏಯ್! ಅಮ್ಮ, ನ್ಯಾಯದಿಂದ ಯುದ್ಧ ಮಾಡಿದ್ರೆ ನಾನು ನ್ಯಾಯ ದೇವತೆಗಳು. ಅದೇ ಅನ್ಯಾಯದಿಂದ ಯುದ್ಧ ಮಾಡಿದ್ದೆ ಆದ್ರೆ ಮಹಿಷಾಸುರ ಮರ್ದಿನಿ ಎಂಬುದನ್ನು ಮಾತ್ರ ಮರಿಬೇಡಿ. ಅಯ್ಯಮ್ಮ!
ಏಯ್ ಶಕನ್ಯೆ, ನಾನು ಹಾಕಿದ ಅನ್ನವನ್ನು ತಿಂದು ನನ್ನನ್ನು ಕಷ್ಟದ ಮಾಡ್ತೀಯ ಶಿಷ್ಯ ಸರ್ಪವಾಗಿ.
ಥು, ಪಾಪಿಗಳ! ನೀವೆಷ್ಟೇ ನನ್ನನ್ನು ಹೊಡೆದು ಬಡಿದ್ರು ಕೂಡ ನಮ್ಮ ದೇಶ ದ್ರೋಹಕ್ಕೆ ಬರೆಯುವ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಕಣೋ. ನಿಮ್ಮಿಬ್ಬರ ಮೇಲೆ IPC section ಪ್ರಕಾರ 124 ಕೇಸ್ ಹಾಕಿ ನಿಮ್ಮನ್ನು ನೇಣು ಕಂಬಕ್ಕೆ ಹಾಕ್ತಾ ಇದ್ರೆ ನಾನು ಜಯವರ್ಧನಿಯೇ ಅಲ್ಲ. ಅಮ್ಮ!
ಏ ಜಯವರ್ಧಿನಿ, ಹಂತಕರ ರಾಜ್ಯದಲ್ಲಿ ನ್ಯಾಯ, ನೀತಿ, ಧರ್ಮ ಪಾಠದ ಹೇಳಲು ಬಂದವರಿಗೆ ಸಿಗೋದು ಇದೇ ಉಡುಗೊರೆ.
ನನ್ನ ಅರಮನೆಯಲ್ಲಿ ಬೆಳೆದು ನನ್ನ ಇರುದಶೆಯನ್ನು ಸಾಡಿ ಈ ಖತರ್ನಾಕ್ ನಾಯಕನಿಗೆ ಅಂತ್ಯ ಹಾಡಲು ಪ್ರಯತ್ನಿಸಿದರೆ ಇದು ನಾನು ಕೊಡುತ್ತಿರುವ ನಿನಗೆ ಕಾಣಿಕೆ.
ರಣದೇವ್ ಚಕ್ರವರ್ತಿ, ಇವಳ ದೇಹದಲ್ಲಿ ಸ್ವಲ್ಪ ಉಸಿರಿರಲಿ, ಇನ್ಯಾವತ್ತು ಕಾನೂನಿನ ಪುಸ್ತಕ ಹಿಡಿದು ನಮ್ಮ ಕಡೆ ತಲೆ ಹಾಕಿಯೂ ಮಲಗಬಾರದು. ಈಗ ಇವಳು ಗಾಯಗೊಂಡ ಕರಿನಾಗರ ಹಾವು.
ಎಸ್ ಚಿತ್ರಕೇತು, ಈ ಜಯವರ್ಧನಿಗೆ ವಾದ ಮಾಡಿ ಅಭ್ಯಾಸ, ಆದರೆ ನಮಗೆ ಒದೆ ಒದೆ ಮಾಡಿ ಅಭ್ಯಾಸ. ಏ ಜಯವರ್ಧನೆ, ಅನ್ಯಾಯದ ಕುರುಕ್ಷೇತ್ರದಲ್ಲಿ ನೀನು ನ್ಯಾಯ ದೇವತೆಯಾಗಿ ಬಂದರೆ ನಿನಗೆ ಸಿಕ್ಕುವುದು ಗೆಲುವಲ್ಲ, ಸಾವು, ಕರಾಳ ಸಾವು.
ಬಾ ರಣದೇವ್.
ಅಮ್ಮ, ನೋ! ಅಮ್ಮ! ಇಲ್ಲಿಗೆ ಮುಗಿಲಿಲ್ಲ ಕಣೋ. ಈ ರಣದೇವ ಜಯವರ್ಧಿನಿಯ ಪರ್ವ ಇನ್ನು ಮುಂದೆ ಸಮಾಜಘಾತಕರಿಗೆ ನಾನು ತೋರಿಸುವೆ ನನ್ನ ವಿರಾಟ ಮುಖ. ಹೌದು, ಈ ಜಯವರ್ಧಿನಿ ಕುರುಕ್ಷೇತ್ರದಲ್ಲಿ ಜಯದುಂಬಿ ಬಾರಿಸಲು ನಾನು ಬಂದಿಲ್ಲ, ಮರಣ ಮೃದಂಗ ಬಾರಿಸಲು ಬಂದಿದ್ದೇನೆ. ನ್ಯಾಯ ನ್ಯಾಯ, ನೀತಿ, ಧರ್ಮವನ್ನು ಬಾಳಿದವರ ಪಾಲಿಗೆ ನಾನು ನ್ಯಾಯ ದೇವತೆ. ನ್ಯಾಯಕ್ಕೆ ಶಿರಬಾಗಿದ್ರೆ ನಾನು ನ್ಯಾಯ ದೇವತೆ. ಅದೇ ಅದೇ ನ್ಯಾಯ ಹಾಗೂ ಧರ್ಮಕ್ಕೆ ಏನಾದ್ರೂ ಚ್ಯುತಿ ಬಂದ್ರೆ ಕೆಲಸ ಮಾಡಿದ್ದೆ ಆದ್ರೆ ಅವರ ಪಾಲಿಗೆ ನಾನು ಮೃತ್ಯು ದೇವತೆ. ಏ ರಣದೇವ ಚಕ್ರವರ್ತಿ, ಇನ್ನು ಮುಂದೆ ನೋಡು ಈ ಜಯವರ್ಧನೆ ಇನ್ನೊಂದು ವಿರಾಟ ಮುಖ.
ಅಪ್ಪ, ಅಪ್ಪ, ನನ್ನನ್ನು ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ ಬಿಡು. ತಂದೆ ತಾಯಿ ಯಾರು ಅಂತ ಗೊತ್ತಿರದ ನನ್ನನ್ನು ಇಷ್ಟು ವರ್ಷ ಹೆತ್ತ ಮಗನಂತೆ ಸಾಕಿ ಇವತ್ತು ನನ್ನನ್ನು ಕೈ ಬಿಟ್ಟು ಹೋದೆಯಪ್ಪ. ನಿನ್ನನ್ನು ಉಳಿಸಬೇಕಂತ ಮಾಡಬಾರದ ಪ್ರಯತ್ನವನ್ನೆಲ್ಲ ಮಾಡಿದೆ. ಹಣಕ್ಕಾಗಿ ಒಂದು ಹೆಣ್ಣಿನ ಬಾಳನ್ನೇ ಹಾಳು ಮಾಡಿದ ಪಾಪಿ ನಾನಪ್ಪ, ಪಾಪಿ. ನನ್ನ ಹೆತ್ತಮ್ಮ ನನ್ನನ್ನು ಪಾಪದ ಪಿಂಡ ಎಂದು ಕಸದ ತೊಟ್ಟಿಲಲ್ಲಿ ಬಿಸಾಡಿ ಹೋದರು. ಅಂದು ನನಗೆ ಮರುಜನ್ಮ ನೀಡಿದವರು ನೀವೇ ಅಪ್ಪ, ನೀವೇ ಅಪ್ಪ. ಅಪ್ಪ, ನಾನು ಅನಾಥವಾಗಿ ಬಿಟ್ಟೆಪ್ಪ, ಬೀದಿ ಭಿಕಾರಿಯಾಗಿ.
ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನು ಇಲ್ಲ. ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನು ಇಲ್ಲ. ಬಿಕಾರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರಿಲ್ಲ, ಅತ್ತರೆ ಮುದ್ದಿಸೋರಿಲ್ಲ.
ಮಿಸ್ಟರ್ ಅಜಿತ್, ಪ್ರತಿದಿನ ಸ್ಮಶಾನದಲ್ಲಿ ಬಂದು ಡ್ರಗ್ಸ್, ಗಾಂಜಾ ಸೇವನೆ ಮಾಡ್ತೀಯ ಅಂತ ಕಂಪ್ಲೇಂಟ್ ಬಂದಿದೆ. ಸೊ ನಿನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೇನೆ.
ಇಲ್ಲ ಸರ್, ಇಲ್ಲ, ನಾನು ಡ್ರಗ್ಸ್ ಸೇವನೆ ಮಾಡ್ತಾ ಇಲ್ಲ. ಯಾರೋ ನಿಮಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇವತ್ತು ನನ್ನ ತಂದೆಯವರು ಸ್ವರ್ಗವಾಸಿಯಾಗಿ 12 ದಿನವಾಯಿತು. ಅವರ ಅಗಲಿದ ಆತ್ಮಕ್ಕೆ ಹೂ ಅರ್ಪಿಸಲು ಬಂದಿದ್ದೇನೆ ಸರ್.
ನೋ, ನೀನು ಸುಳ್ಳು ಹೇಳ್ತಾ ಇದೀಯಾ. ನಿನಗೆ ನಿನ್ನ ಅಪ್ಪ ಅಮ್ಮ ಯಾರು ಅಂತಾನೆ ಗೊತ್ತಿಲ್ಲ. ಯಾರನ್ನಾದ್ರೂ ಅಪ್ಪ ಅಂತ ಹೇಳಿದ್ರೆ ನಾನು ನಂಬಲ್ಲ. ಇವನು ಯಾರು? RFO Gajavadhan.
Sir, ಹಾಗೆಲ್ಲ ನುಡಿಯಬೇಡಿ ಸರ್. ಇದು ನನ್ನ ತಂದೆಯವರ ಸಮಾಧಿ. ಅಂದು ನಾನು ಅನಾಥ ಮಗುವಾದಾಗ ಇವರೇ ನನ್ನನ್ನು ಸಾಕಿ ಬೆಳೆಸಿದವರು. ದಯವಿಟ್ಟು ನನಗೆ ಅಪರಾಧ ಪಟ್ಟ ಕಟ್ಟಬೇಡಿ ಸರ್, ಕಟ್ಟಬೇಡಿ.
ಅಜಯ್, ನಿನ್ನ ಇತಿಹಾಸ ನನಗೆ ಚೆನ್ನಾಗಿ ಗೊತ್ತು. ಕಣ್ಣೀರನ್ನೇ ನಿನ್ನ ಆಯುಧವನ್ನಾಗಿಸಿಕೊಂಡು ಇಲ್ಲಿಂದ ತಪ್ಪಿಸಿಕೊಂಡು ಹೋಗಲು ಪ್ರಯತ್ನಿಸಬೇಡ.
ತಂದೆಯ ಪ್ರಾಣ ರಕ್ಷಣೆಗಾಗಿ ಜಯವರ್ಧನಿ ಎಂಬ ಹೆಣ್ಣಿಗೆ ದ್ರೋಹ ಮಾಡಿದ ಪಾಪಿ ನಾನು. ಅವಳ ಶಾಪವೋ ಗೊತ್ತಿಲ್ಲ, ನನಗೆ ಬೆಳಕು ನೀಡಿದ ದೀಪವೇ ಸಮಾಧಿಯಾಗಿ ಬಿಟ್ಟಿತ್ತಪ್ಪ, ಸಮಾಧಿಯಾಗಿ ಬಿಟ್ಟಿತ್ತು.
ಸುನೀಲ್, ಜಯವರ್ಧನೆ ಹಾಗೂ ಮಿಥುನ್ರ ನಿಶ್ಚಿತಾರ್ಥಕ್ಕೆ ನಿಂತು ಹೋಗಲು ನೀನೇ ಕಾರಣನಾ?
ಹೌದು ಸರ್, ನಾನೇ ಕಾರಣ. ರಣದೇವ ಚಕ್ರವರ್ತಿಯ ನಿರ್ದೇಶನದ ಮೇರೆಗೆ ಜಯವರ್ಧನಿ ಹಾಗೂ ಮಿಥುನ್ ರವರ ಪ್ರೇಮ ಪಂಜರಕ್ಕೆ ಬೆಂಕಿ ಇಟ್ಟೆ.
ಅಜಯ್, ಮೆಚ್ಚಲೇಬೇಕು ನಿನ್ನ ಈ ಘನ ಕಾರ್ಯಕ್ಕೆ. ಜಯವರ್ಧನೆಯ ಅಣ್ಣ ನವೀನ್ ಭೈರವ್ ಎಂದಿಗೆ ಮದುವೆಯಾಗಿ ಅಂಬರದಲ್ಲಿ ತೇಲಾಡುತ್ತಿದ್ದಾನೆ. ಶಿವಂ ಕುಬೇರನ ಮಗನಾಗಿ ಹುಟ್ಟಿ ಜೂಜಿಗೆ ಬಲಿಯಾಗಿ ಸರ್ವಸ್ವವನ್ನು ಕಳೆದುಕೊಂಡು ಹುಚ್ಚನಂತೆ ಅಲೆದಾಡುತ್ತಿದ್ದಾನೆ.
ಆದರೆ ಜಯವರ್ಧನಿಗೆ ಮಾಡಿದ ವಂಚನೆಗೆ ನನಗೆ ಪ್ರಾಯಶ್ಚಿತ ಸಿಗಲೇಬೇಕು.
ಪ್ರಾಯಶ್ಚಿತ? ನೋ, ಜಯವರ್ಧನಿ ಯಾರನ್ನು ಬಿಟ್ಟಿಲ್ಲ. ನನ್ನ ಮೇಲೂ ಕೇಸ್ ಹಾಕಿ ಕೋರ್ಟು ಕಚೇರಿ ಅನ್ನುವಂತೆ ಮಾಡಿದ್ದಾಳೆ. ಈಗ ನಾನು ನಿನ್ನನ್ನೇ ಅಸ್ತ್ರವನ್ನಾಗಿಸಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು.
ಸರ್, ತಂದೆಯ ಪ್ರಾಣ ರಕ್ಷಣೆಗಾಗಿ ಜಯವರ್ಧನಿಗೆ ಎಂಬ ಹೆಣ್ಣಿಗೆ ದ್ರೋಹ ಮಾಡಿದ ಪಾಪಿ ನಾನು. ನನಗೆ ಶಿಕ್ಷೆ ಆಗಲೇಬೇಕು.
ಮಿಸ್ಟರ್ ಅಜಯ್, ಒಂದು ಹೆಣ್ಣಿಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿಯ ಲಕ್ಷಣ.
ಎಸ್, ರಣದೇವರಿಗೆ ಮಾತು ಕೊಟ್ಟಂತೆ ಜಯವರ್ಧನಿಗೆ ಹೇಗಾದರೂ ಮಾಡಿ ತಾಳಿ ಕಟ್ಟಲೇಬೇಕು. ಇಲ್ಲದೆ ಹೋದರೆ ಗೌಪ್ಯವಾಗಿ ಅವಳನ್ನು ಸ್ಮಶಾನಕ್ಕೆ ಅಟ್ಟಲೇಬೇಕು. ಅದು ಆಗದಿದ್ದರೆ ಕೊನೆಗೆ ಒಂದೇ ದಾರಿ, ಆತ್ಮಹತ್ಯೆ.
ಅಜಿತ್, ನೀನು ಮಾನಸಿಕ ಸ್ಥೀಮಿತ ಕಳೆದುಕೊಳ್ಳೋಕ್ಕಿಂತ ಮೊದಲು ಹೊರಟು ಹೋಗು ಇಲ್ಲಿಂದ.
ನಾನೀಗ ಸಾರಾಯಿಯ ನಶೆಯಲ್ಲಿದ್ದೇನೆ. ನೀವು ಏನು ಮಾತಾಡ್ತಾ ಇದ್ದೀರೋ, ನಾನು ಏನು ಮಾತಾಡ್ತಾ ಇದ್ದೀನೋ ಒಂದು ಅರ್ಥವಾಗುತ್ತಿಲ್ಲ. ಬದುಕಿದ್ದರೆ ಮತ್ತೆ ಭೇಟಿಯಾಗುವೆ ಸರ್, ಮತ್ತೆ ಭೇಟಿ.
ಮಿಸ್ಟರ್ ಅಜಿತ್, ಈ ಪಾತ್ರದ ಸೂತ್ರಧಾರಿ ನೀನೇ ಅಂತ ಗೊತ್ತಿರಲಿಲ್ಲ. ರಿಮೋಟ್ ಕಂಟ್ರೋಲ್ ಇರುವುದೇ ನಿನ್ನ ಕೈಯಲ್ಲಿ.
ಅಜಯ್, ನಾವಿಬ್ಬರು ಹೆಣ್ಣಿಗೆ ಮೋಸ ಮಾಡಿದ್ದೇವೆ. ನಿನ್ನದು ಆಕಸ್ಮಿಕ, ನನ್ನದು ಅನಿವಾರ್ಯ. ಋತುಚಕ್ರಕ್ಕೆ ಶರಣಾಗುವುದೇ ನಮ್ಮ ಧರ್ಮ. ಹಾಗಂತ ಈ ಗಜವದನ ರೌದ್ರ ನರ್ತನ ಇಲ್ಲೇ ನಿಂತಿಲ್ಲ. ಗಜಮುಖನ ಮುಂದಿರುವುದು ಗಜಮುಖ, ಹಿಂದಿರುವುದು ಗಜಪಡೆ. That is Gajavadan.
ಎಂಥ ವಿಚಿತ್ರ ಪ್ರೀತಿಯ ಸೆಳೆತ! ಜಯವರ್ಧನಿಯನ್ನು ನಾನು ದೂರ ಮಾಡಿದರೂ ನನ್ನ ಮನಸ್ಸು ಮಾತ್ರ ನನ್ನ ಸಂಗಾತಿ ಹೃದಯದತ್ತ ಆಕರ್ಷಿಸುತ್ತಿದೆ. ಜಯವರ್ಧನಿ ಯಾಕೆ ನನ್ನ ಹೃದಯದಿಂದ ಹೊರಬಂದಳು ಎನ್ನುವುದಕ್ಕೆ ನನಗೆ ಸಿಕ್ಕಿಲ್ಲ ಉತ್ತರ. ಮತ್ತೆ ಮುತ್ತಿನ ಅಭಿಷೇಕ ಮಾಡಿದರೆ ಖಂಡಿತ ಒಲಿಯುತ್ತಾಳೆ ಎಂಬ ವಿಶ್ವಾಸ ನನಗಿದೆ. ಜಯವರ್ಧನಿ, ನಿನ್ನ ಪ್ರೇಮಿ ಮಿಥುನ್ ಬಂದಿದ್ದಾನೆ. ಕಮಾನ್ ಜಯವರ್ಧನಿ, ಕಮಾನ್.
ಮಿಥುನ್, ನಿನ್ನ ತೋಳಿನ ಆಸರೆ ಇಲ್ಲದೆ ಈ ಅರಮನೆಯಲ್ಲಿ ನನಗೆ ಉಸಿರಾಡಲು ಆಗ್ತಾ ಇಲ್ಲ ಕಣೋ. ನನಗೆ ತುಂಬಾ ಕಷ್ಟವಾಗ್ತಾ ಇದೆ. I love you, Mithun, I love you.
Jayavardhini ಯಾಕೆ ನನ್ನ ಮನಸ್ಸಿಂದ ಹೊರಬಂದಳು ಎನ್ನುವುದಕ್ಕೆ ಯಾಕೆ ಬಂದೆ ಜಯವರ್ಧನಿ, ಯಾಕೆ?
ಮಿಥುನ್, ಉತ್ತರ ಇದ್ರೂ ಕೂಡ ಉತ್ತರ ಕೊಡ್ಲಿಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. I love you, Mithun, I love you.
ತಿರುಗುವ ಭೂಮಿಯಲ್ಲಿ ಈ ಪ್ರೀತಿ ಪ್ರೇಮ ಒಂದೇ ಕಡೆ ಸ್ಥಿರವಾಗಿರಲು ಸಾಧ್ಯವಿಲ್ಲ. Jayavardhini, I love you. Jayavardhini, I love you.
ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನಿನ, ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನಿನ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಂದ ಬೆಳ್ಳಿ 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 ಮೋಡ ಚಂದ ಆಕಾಶ ನಾನಾದಿನ.
ನಿನ್ನ ಹೆಸರಿಗೆ ಬರೆದೆ ನನ್ನಿನ, ಹೃದಯವೇ ನಿನ್ನ ಹೆಸರಿಗೆ.
ಕಣ್ಣಿನಲ್ಲಿ ಆಸೆ ಅಂಕುರಿಸಿ, ಪ್ರಥಮಗಳು ಪಲ್ಲವಿಸಿ.
ಹೃದಯಗಳ ತೀರ ಸಂಚರಿಸಿ, ಹೃದಯಗಳು ಸ್ವೀಕರಿಸಿ,
ಪ್ರಣಯದ ಹಾಡಾದೆನ,
ಪರಿಣಯದ ಹೂವಾದೆನ.
ಋತುವಲಿ ಒಂದಾದೆನ.
ನಿನ್ನ ಹೆಸರಿಗೆ ಬರೆದೇ ನನ್ನಿನ, ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನಿನ. ಮಳೆ ಹನಿಯ ಮೋಡ ನಾನಾಗಿ ಹನಿಗಿಡುವೆ ನಿನಗಾಗಿ.
ಉದಯಗಳ ಊರೇ ನಾನಾಗಿ ಬೆಳಕಿಡುವೆ ನಿನಗಾಗಿ.
ಪ್ರಣಯದ ಆರಾಧನಾ,
ಋತುವಿನ ಆಲಾಪನ,
ಮಿಥುನದ ಆಲಿಂಗನ.
ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನಿನ, ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನಿನ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಂದ, ಬೆಳ್ಳಿ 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 ಮೋಡ ಚಂದ, ಆಕಾಶ ನಾನಾದೆನ.
ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನಿನ, ಹೃದಯದಿ ನಿನ್ನ ಹೆಸರಿಗೆ ಬರೆದೆ ಅಂಗಣ.
Jayavardhani, I love you Jayavardhani, I love you.
ಮಿಥುನ್ ಅವರೇ, ಇದೇನಿದು? ಮೈ ಮೇಲೆ ಸ್ವಲ್ಪನಾದ್ರೂ ಪರಿಜ್ಞಾನ ಇದೆಯಾ ನಿಮ್ಗೆ? ಅಲ್ಲ, ನಮ್ಮನೆಗೆ ನುಗ್ಗಿ ಕನಸು ಕಾಣ್ತಾ ಇದ್ದೀರಾ?
ಕ್ಷಮಿಸಿ, ನನ್ನ ಪ್ರೇಯಸಿ ಜಯವರ್ಧನ್ ಬಗ್ಗೆ ಕಣ್ಣು ಕಾಣ್ತಾ ಮೈ ಮರೆತು ಬಿಟ್ಟೆ. ಜಯವರ್ಧನಿ, ಜಯವರ್ಧನಿ.
ನೋಡಿ, ಆ ನಿಮ್ಮ ಜಯವರ್ಧಿನಿ ದಿಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗಿ ಒಂದು ವಾರ ಆಯ್ತು. ಅದಿರ್ಲಿ, ನೀವು ಬಂದಿರೋ ಉದ್ದೇಶ ತಿಳಿಸಿ.
ಪ್ರೀತಿ ಮೇಡಮ್, ಪ್ರೀತಿ. ಪ್ರೀತಿ ಹೃದಯದಿಂದ ದೂರವಾಗಿ ಬಿಟ್ಟರೆ ಪ್ರೀತಿಯ ವೇದನೆ ಏನು ಅಂತ ಪ್ರೀತಿಸಿದವರಿಗೆ ಮಾತ್ರ ಗೊತ್ತು.
ಮಿಥುನ್ ಅವ್ರೆ, ಬರೀ ಪ್ರೀತಿ ಪ್ರೀತಿ ಅಂತ ಪದೇ ಪದೇ ಅವಳ ಹಿಂದೆ ಸುತ್ತಬೇಡಿ. ದಯವಿಟ್ಟು ನಮ್ಮ ಮನೆಗೆ ಈ ರೀತಿಯಾಗಿ ಬಂದು ಕಾಲು ಹಾಕಬೇಡಿ.
ಅದು ಅಷ್ಟು ಸುಲಭವಲ್ಲ ಮೇಡಮ್. ನಕ್ಷತ್ರ ರಾಶಿಯಲ್ಲಿ ನನ್ನ ಕಣ್ಣಿಗೆ ಕಿರಣ ಚೆಲ್ಲಿದ ಧ್ರುವ ನಕ್ಷತ್ರ ಅವಳು. ಜಯವರ್ಧನ್ ನನಗೆ ಬೇಕೇ ಬೇಕು.
ನೋಡಿ, ಪ್ರೇಮ ಎನ್ನುವುದು ಆ ಪ್ರೇಮ ಯುದ್ಧದಲ್ಲಿ ಅದು ಸೋಲು ಸಹಜ. ಆದ್ರೆ ಆ ಗೆಲುವು ಅನ್ನೋದು ಆಕಸ್ಮಿಕ.
ಜಯವರ್ಧನಿ ಯಾವತ್ತೂ ಸೋತವಳಲ್ಲ. ತಾಯಿಯ ಗರ್ಭದಲ್ಲಿ ಜಯದ ಮಾಲೆ ಹಾಕಿ ಧರೆಗೆ ಕಾಲಿಟ್ಟ ಜಯವರ್ಧನಿ ಅವಳು. ನಾ ಬಿಡಿಸಿದ ಪ್ರೇಮ ರಂಗೋಲಿಯನ್ನು ಅಳಿಸಿದವರು ಯಾರು ಅಂತ ನನಗೆ ಗೊತ್ತಾಗಬೇಕು.
ಮಿಥುನ್ ಅವರೇ, ನೋಡಿ, ನಿಮ್ಮ ಹೊಣೆಗೆ ಬರಕ್ಕೆ ನಮ್ಮನ್ನ ಹೊಣೆಗಾರನನ್ನಾಗಿ ಮಾಡಬೇಡಿ ದಯವಿಟ್ಟು. ನಮ್ಮ ನವೀನ್ ಅವರು ಆಫೀಸಿಂದ ಬರೋ ಸಮಯ ಆಯಿತು. ತಾವು ದಯವಿಟ್ಟು ಇಲ್ಲಿಂದ ಹೊರಟೋಗಿ.
ಭೈರವಿ ಮೇಡಮ್, ನಮ್ಮ ಹಣೆ ಬರ ಕೊಟ್ಕೊಂಡು ನಿಮಗೇನಾಗಬೇಕಾಗಿದೆ? ಈ ದುನಿಯಾದಲ್ಲಿ ಬೇರೆಯವರ ಬದುಕು ದುರಂತವಾದರೂ ಪರವಾಗಿಲ್ಲ, ನಮ್ಮ ಲೈಫ್ ಮಾತ್ರ ಪಲ್ಲಕ್ಕಿ ತರ ಬಿಂದಾಸ್ ಆಗಿದ್ರೆ ಸಾಕು. ನೋಡಿ, ಜಯವರ್ಧನಿಯನ್ನು ದಾರ ಎಳೆದು ಕೊಡುವ ಕೆಲಸ ನಿಮ್ಮದು. ಸಾಧ್ಯವಾದರೆ ಮತ್ತೆ ಬರ್ತೀನಿ ಜಯವರ್ಧನಿಯ ಕೈ ಹಿಡಿಯಲು.
ರೀ.
ನಿಂತ್ಕೋ ಭೈರವಿ, ಎಲ್ಲಿಗೆ ಹೋಗಿದ್ದೆ ನೀನು? ನಿನ್ನ ಕುತ್ತಿಗೆಯಲ್ಲಿದ್ದ ಮುತ್ತಿನ ಹಾರ, ಚಿನ್ನದ ನೆಕ್ಲೆಸ್ ಕಾಣಿಸ್ತಾ ಇಲ್ಲ. ಎಲ್ಲಿಗೋಯ್ತು?
ಏನಾಯ್ತ್ರಿ? ಯಾಕೆ ಈ ರೀತಿಯಾಗಿ ಮುಖ ಸಪ್ಪೆ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಾ?
ಮುಚ್ಚು ಬಾಯಿ! ಒಂದು ತಿಂಗಳಿನಿಂದ ಗಮನಿಸ್ತಾ ಇದ್ದೇನೆ, ನಿನ್ನ ವರ್ತನೆಯಲ್ಲಿ ಬದಲಾವಣೆ ಕಾಣಿಸ್ತಾ ಇದೆ. ಒಳಗಿಟ್ಟಿದ್ದ ಚಿನ್ನಾಭರಣ, ದುಡ್ಡು ಯಾವುದೂ ಕಾಣಿಸ್ತಾ ಇಲ್ಲ. ಎಲ್ಲಿಗೋಯ್ತು? ಆ? ಎಲ್ಲಿಗೋಯ್ತು?
ಅದು ಅದು
ಸಾಕು ಮಾಡು ನಿನ್ನ ನಾಟಕ. ಯಾವ ಬಿಟ್ಟ ಪುರುಷನಿಗೆ ಕೊಟ್ಟು ಬಂದೆ ನಿನ್ನ ಕೊರಳಿನಲ್ಲಿದ್ದ ಮುತ್ತಿನ ಹಾರ?
ಅಯ್ಯೋ, ನೋಡಿ, ದಯವಿಟ್ಟು ದಯವಿಟ್ಟು ನನಗೇನು ಕೇಳಬೇಡಿ. ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ರೀ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ.
ಸಾಕು ಮಾಡು ನಿನ್ನ ನಾಟಕ. ನಿನ್ನ ಕೊರಳಿನಲ್ಲಿದ್ದ ಆ ಮುತ್ತಿನ ಹಾರವನ್ನು ಅದ್ಯಾವುದೋ ವಿಟ ಪುರುಷನಿಗೆ ಕೊಟ್ಟು ಬಂದಿದ್ದೀಯ.
ರೀ,
ನಿನ್ನ ಅಸಲಿ ಕತೆ ನನಗೆ ಈಗ ಗೊತ್ತಾಗ್ತಾ ಇದೆ. ಬೊಗಳು, ಅದು ಎಲ್ಲಿಟ್ಟಿದ್ಯಾ ಬೊಗಳು?
ಅಯ್ಯೋ ಶಿವ ಶಿವ, ನಾನು ಅಗ್ನಿ ಅಷ್ಟೇ ಪವಿತ್ರಳು ಪವಿತ್ರಳು. ದಯವಿಟ್ಟು ಆ ಕೆಟ್ಟ ಅಪವಾದವನ್ನ ನನ್ನ ಮೇಲೆ ಹೊರಿಸ್ಬೇಡಿ. ನಿಮ್ ಕಾಲಿಗೆ ಬಿದ್ದಿರ್ಬೇಕು.
ನನ್ನ ಪರ್ಮಿಷನ್ ಇಲ್ಲದೆ ಒಂದು ಪೈಸೆಯೂ ಮುಟ್ಟಿದವಳಲ್ಲ ನೀನು. ಆದರೆ ಇಂದು ಅದ್ಯಾರೊಂದಿಗೋ ಅನೈತಿಕ ಸಂಬಂಧ ಬೆಳೆಸಿ ಕೋಟಿ ಕೋಟಿ ಸಂಪತ್ತನ್ನೆಲ್ಲ ಲೂಟಿ ಮಾಡಿಬಿಟ್ಟಿಯಲ್ಲೇ ಪಾಪಿ.
ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡ್ರಿ, ನನ್ನನ್ನು ಕ್ಷಮಿಸ್ಬಿಡಿ.
ನಿನ್ನಂತ ನೀತಿಗೆಟ್ಟವಳಿಗೆ ಕ್ಷಮೆ? ವಂಚಕಿ ನೀನು, ನಿನಗೆ ಕ್ಷಮೆ ಇಲ್ಲ. ಮೊದಲು ಹೊರಟೋಗು ಈ ಮನೆಯಿಂದ. ವಂಚಕಿ, ವಂಚಕಿ.
ಅತ್ತಿಗೆ, ಇದೆಂತ ಅಗ್ನಿ ಪರೀಕ್ಷೆ! ಈ ಮೈದುನನ್ನು ಉಳಿಸಲು ಹೋಗಿ ನೀವು ನೀತಿಗೆಟ್ಟವಳು ಎಂಬ ಪಟ್ಟವನ್ನು ಕಟ್ಟಿಕೊಂಡೆಯಾ? ನನ್ನನ್ನು ಕ್ಷಮಿಸು ಅತ್ತಿಗೆ, ನನ್ನನ್ನು
ಇದೇನ್ ಶಿವ, ಏನ್ ಮಾಡ್ತಾ ಇದೀಯಾ? ಹಾಗೆಲ್ಲ ಕಾಲಿಗೆ ಬೀಳ್ಬಾರ್ದು ಕಣೋ, ಹಾಗೆಲ್ಲ ಕಾಲಿಗೆ ಬೀಳ್ಬಾರ್ದು.
ಇಲ್ಲ ಇಲ್ಲ, ನನ್ನಂತ ದ್ರೋಹಿ ಜೂಜುಕೋರ ಈ ಭೂಮಿಯ ಮೇಲೆ ಬದುಕಬಾರದು.
ಏನು, ಏನ್ ಮಾಡ್ತಾ ಇದೀಯ ನೀನ್ ಇದನ್ನ? ಯಾಕೋ ಹೀಗ್ ಮಾಡ್ತಾ ಇದೀಯಾ?
ಈ ಮನೆಯಲ್ಲಿ ರಣದೇವ ಚಕ್ರವರ್ತಿಯವರು ಆನ್ಲೈನ್ ಜೂಜು ಬೆಟ್ಟಿಂಗ್ ದಂಧೆ ನಡೆಸಿ ಹಲವಾರು ಯುವಕರನ್ನು ಬಲಿ ತೆಗೆದುಕೊಂಡು ಬಿಟ್ಟರು. ನಾನು ಕೂಡ ಆನ್ಲೈನ್ ಜೂಜಿಗೆ ದಾಸನಾಗಿ ಸರ್ವಸ್ವವನ್ನು ಕಳೆದುಕೊಂಡು ಬೀದಿ ಭಿಕಾರಿಯಾದೆ. ಒಂದು ತಿಂಗಳಿಂದ ನಿಮ್ಮಿಂದ ಹಣ ಬಂಗಾರವನ್ನೆಲ್ಲ ತೆಗೆದುಕೊಂಡು ಹೋಗಿ ಜೂಜಿನ ಚಟಕ್ಕೆ ಮಾರಿಬಿಟ್ಟೆ ಅತ್ತಿಗೆ, ಮಾರಿಬಿಟ್ಟೆ.
ಅಯ್ಯೋ ಶಿವ, ಎಂತ ವಾರ್ತೆನ ಕೇಳ್ತಾ ಇದ್ದೀನಿ ನಾನು. ನನ್ನ ಮೈದುನ ಚೆನ್ನಾಗಿ ಯಾವ್ದಾದ್ರೂ ಒಂದು ಬಿಸ್ನೆಸ್ ಮಾಡ್ಲಿ, ಒಳ್ಳೆಯವನಾಗ್ಲಿ ಅಂತ ಹೇಳಿ ನಾನು ನೀನ್ ಕೇಳ್ದಾಗೆಲ್ಲ ಹಣ ಕೊಟ್ಟೆ. ನನ್ನವರಿಗೂ ಗೊತ್ತಿಲ್ಲದೆ ಒಡವೆನೆಲ್ಲ ತಂದ್ಕೊಟ್ಟೆ. ಆದ್ರೆ ನೀನು ಇಂಥ ಜೂಜಾಟಕ್ಕೆ ಈ ರೀತಿಯಾಗಿ ಹಾಳು ಮಾಡ್ತೀಯ ಅಂತ ಗೊತ್ತಿದ್ರೆ ಆವತ್ತೇ ನಿನ್ನನ್ನ ಈ ಮನೆಯಿಂದ ಹೊರಗಾಗ್ತಾ ಇದ್ದೆ ಕಣೋ, ಹೊರಗಾಗ್ತಾ ಇದ್ದೆ. ಅಯ್ಯೋ ವಿಧಿ ಆಟವೇ, ಇನ್ನು ಈ ಅರಮನೆಯಲ್ಲಿ ಇನ್ನೂ ಏನ್ ನೋಡ್ಬೇಕಾಗಿದೆ?
ನನ್ನ ತಪ್ಪಿಗೆ ನನಗೆ ಶಿಕ್ಷೆ ಆಗಲೇಬೇಕು ಅತ್ತಿಗೆ, ಶಿಕ್ಷೆ ಆಗಲೇಬೇಕು. ಹತ್ತಿರ ಬರಬೇಡಿ ಅತ್ತಿಗೆ, ಹತ್ತಿರ ಬರಬೇಡಿ.
ನೋಡು, ನೀನ್ ಈ ರೀತಿ.